ನಮಸ್ಕಾರ, ಇದು G B H sixty three updates channel. ದಾವಣಗೆರೆಯಲ್ಲಿ ಇಂದು ಟೀಮ್ ಅಕಾಡೆಮಿ ಕಾಲೇಜಿನಲ್ಲಿ ನೂರ ಅರವತ್ತ್ಮೂರನೇ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ದಾವಣಗೆರೆಯ ಚಿಕ್ಕನಹಳ್ಳಿ ದೊಡ್ಡಪ್ಪ ಪ್ರೌಢಶಾಲೆ ದಿ ಟೀಮ್ ಅಕಾಡೆಮಿ ಕಾಲೇಜ್ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಬಡಾವಣೆಯ ಹಿತರಕ್ಷಣಾ ಸಮಿತಿಯ ವತಿಯಿಂದ ಈ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಸ್ವಾಮಿ ವಿವೇಕಾನಂದ ಬಡಾವಣೆಯ ಹಿತರಕ್ಷಣಾ ಸಮಿತಿ ಮತ್ತು ಚಿಕ್ಕನಹಳ್ಳಿ ದೊಡ್ಡಪ್ಪ ಪ್ರೌಢಶಾಲೆ ದಿ ಟೀಮ್ ಅಕಾಡೆಮಿ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ನಡೆದ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾನಂದಜಿ ಮಹಾರಾಜ್ ಅಧ್ಯಕ್ಷರು ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹರಿಹರ ಇವರು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಇಂದು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ತಮ್ಮ ಗುರಿ ತಲುಪಬೇಕೆಂದು ಕರೆ ಕೊಟ್ಟರು. ಸ್ವಾಮೀಜಿಯ ಪರಿಚಯವನ್ನು ಖಜಾಂಚಿ ಎ ವೀರಭದ್ರಪ್ಪನವರು ಮಾಡಿದರು. ಮುಖ್ಯ ಅತಿಥಿಗಳಾಗಿ ಟೀಮ್ ಅಕಾಡೆಮಿಯ ಮಂಜಣ್ಣ, ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಬಿ ಶಿವಮೂರ್ತಿ, ಗೌರವ ಅಧ್ಯಕ್ಷರಾದ ಕೆ ಜಿ ಬಸವರಾಜ್ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಬಸವೇಶ್ ವಯಂ ಮಾತನಾಡಿದರು. ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ಗಣ್ಯರನ್ನು ಸನ್ಮಾನಿಸಲಾಯಿತು. ನಿವೃತ್ತ ಪ್ರಾಂಶುಪಾಲರಾದ ಸಿ ವೇಣುಗೋಪಾಲ್ ಹಾಗೂ ಟೀಮ್ ಅಕಾಡೆಮಿ ಸದಸ್ಯರು, ಹಿತರಕ್ಷಣಾ ಸಮಿತಿಯ ಸದಸ್ಯರಿಂದ ಮಕ್ಕಳಿಗೆ ಪುಸ್ತಕ ಮತ್ತು ಸಿಹಿ ಹಂಚಲಾಯಿತು. ಬಡಾವಣೆಯ ನಾಗರಿಕರು ವೇದಿಕೆಯಲ್ಲಿ ಅರುಣ್ ಬಿ ಹುನಗುಂದ, ಕಾರ್ಯದರ್ಶಿ ಕೆ ಎಂ ಮಂಜಪ್ಪ, ಕುಸುಮಾ ಲೋಕೇಶ್ವರಪ್ಪ, ಸಿಸ್ಟರ್ ನಿವೇದಿತಾ, ಸ್ವಾಮಿ ವಿವೇಕಾನಂದ ಬಡಾವಣೆಯ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರು, ಬಡಾವಣೆಯ ನಾಗರಿಕರು, ದೊಡ್ಡಪ್ಪ ಪ್ರೌಢಶಾಲೆಯ ಸಿಬ್ಬಂದಿ, ವಿದ್ಯಾರ್ಥಿಗಳು, ಟೀಮ್ ಅಕಾಡೆಮಿಯ ಕಾಲೇಜು ಸಿಬ್ಬಂದಿ, ವಿದ್ಯಾರ್ಥಿಗಳು ಸುಮಾರು ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚು ಜನ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆರಂಭದಲ್ಲಿ ಪ್ರಾರ್ಥನೆ ಸಿಸ್ಟರ್ ನಿವೇದಿತಾ, ಸ್ವಾಗತ ಬಿ ಬಸವರಾಜ್, ಪ್ರಾಸ್ತಾವಿಕವಾಗಿ ಕೆ ಜಿ ಬಸವರಾಜ್, ನಿರೂಪಣೆಯನ್ನು ಸುನೀತಾ ಶೇಖರ್, ಸಿಸ್ಟರ್ ನಿವೇದಿತಾ, ಹಿತರಕ್ಷಣಾ ಸಮಿತಿಯ ಖಜಾಂಚಿ ಎ ವೀರಭದ್ರಪ್ಪನವರು ವಂದಿಸಿದರು. ನಮಸ್ಕಾರ, ಇದು ನಿಮ್ಮ G B H sixty three update channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಓ ಬಾರಿಸು ಧರ್ಮದ ಡಿಂಡಿಮವ, ಓಡಿಸು ಕರ್ಮದ ಡಿಂಡಿಮವ, ಓ ಬಾರಿಸು ವಿವೇಕಾನಂದ ಡಿಂಡಿಮವ.
ಓಡಿಸು ಅವಿವೇಕದ ಡಿಂಡಿಮವ, ಬಾರಿಸು ಕ ಜ್ಞಾನದ ಡಿಂಡಿಮವ, ಓಡಿಸು ಅಜ್ಞಾನದ ಡಿಂಡಿಮವ, ಬಾರಿಸು ವಿವೇಕದ ಡಿಂಡಿಮವ, ಓಡಿಸು ಅವಿವೇಕದ ಡಿಂಡಿಮವ, ಬಾರಿಸು ವಿವೇಕದ ಡಿಂಡಿಮವ, ಓ ಬಾರಿಸು ಬಾರಿಸು ಭಾರತ ಮಾತೆಯ ಡಿಂಡಿಮವ.